ಎಷ್ಟು ಅದ್ಭುತ ದೇವಸ್ಥಾನ ಅಂದರೆ, ಸುಮಾರು ಚೋಳರ ಕಾಲದ ಹಳೇ ಟೆಂಪಲ್ ಇದು. ಸೊ ನಾವು ಈ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಸೊ ಇನ್ಸ್ಟಾಗ್ರಾಮಲ್ಲಿ ಒಬ್ರು ಮಾಡಾಕಿದ್ರು ಇದ್ರ ಬಗ್ಗೆ. ಸೊ ಕುತೂಹಲಕ್ಕೆ ಬಂದು ನೋಡಿದೆ, ನಿಜಕ್ಕೂ ತುಂಬ ಪುರಾತನ ಮತ್ತು ಈ ರೀತಿ ದೇವಸ್ಥಾನಗಳು ನಮ್ಮ ಹತ್ರ ನಮ್ಮ ಜಾಗದಲ್ಲಿ ಇದೆಯಾ ಅಂತ ಹೇಳ್ಬಿಟ್ಟು ನಮಗೆ ಆಶ್ಚರ್ಯ ಆಗುತ್ತೆ. Chamarajanagar ದಲ್ಲಿರುವಂತಹ ಗುಂಡ್ಲುಪೇಟೆ ಹತ್ರ ಇರುವಂತಹ ತ್ರಿಯಂಬಕೇಶ್ವರ ಸ್ವಾಮಿ ಟೆಂಪಲ್ ಇದು.
ಇಲ್ಲಿರುವಂತಹ ಕುಬೇರನಿಗೆ ನಿಮ್ಮ ಹಣಕಾಸನ್ನು ಮುಟ್ಟಿಸಿ ನಿಮ್ಮ ಕೋರಿಕೆಯನ್ನು ತಿಳಿಸಿದ್ರೆ ಆ ಕೆಲಸ ಆಗುತ್ತೆ ಅಂತ ಒಂದು ನಂಬಿಕೆ ಇದೆ. ಆ್ಯಂಡ್ ತುಂಬ ಜನ ಈ ಜಾಗಕ್ಕೆ ಬಂದು ಹಣವನ್ನು ಮುಟ್ಟಿಸಿ ತಮ್ಮ ಕೋರಿಕೆಯನ್ನು ಆ ದೇವರಿಗೆ ತಲುಪಿಸಿ ಹೋಗ್ತಾರೆ. ಈ ಜಾಗದಲ್ಲಿ ದುರ್ಗಾ ಪರಮೇಶ್ವರಿಯ ಕಣ್ಣು ಬಿಟ್ಟಂತೆ ಕಾಣುತ್ತೆ. ಸೊ ಆ ತಾಯಿ ನಿಮ್ಮನ್ನು ನೋಡುತ್ತಿರುವಂತೆ ಭಾಸವಾಗುತ್ತೆ. ಸೊ ಅದರ ಚಿತ್ರೀಕರಣ ಕೂಡ ಮಾಡಿ ಒಂದಷ್ಟು ಫೋಟೋಗಳನ್ನು ಇಲ್ಲಿ ಮೇಲೆ ಹಾಕಿದ್ದಾರೆ. ಇದನ್ನು ತೆಗೆದಾಗ ದುರ್ಗಾ ಪರಮೇಶ್ವರಿಯ ಕಣ್ಣು ಹೇಗೆ ಬಿಟ್ಟಿತ್ತು ಮತ್ತು ಈಗ ನೋಡಿ, ನೀವು ನೋಡ್ತಾ ಇರ್ಬೋದು, ಆ ತಾಯಿಯ ಕಣ್ಣು ಬಿಟ್ಟಂತೆ ನಿಮಗೆ ಕಾಣಿಸುತ್ತೆ. ಏನಾದರೂ ನಿಮಗೆ ಇಲ್ಲಿ ಕೆಲಸ ಆಗುತ್ತೆ ಅನ್ನೋ ಥರ ಇದ್ದರೆ ನಿಮಗೆ ಆ ಕಣ್ಣು ಆ ರೀತಿ ಬಿಟ್ಟಂತೆ ಕಾಣಿಸುತ್ತಂತೆ, ಇಲ್ಲಾಂದರೆ ಕಣ್ಣು ಮುಚ್ಚಿದಂತೆ ಕಾಣಿಸುತ್ತಂತೆ. ಸೊ ಈಗ ನೋಡ್ಬೋದು, ಒಂದು ಕಣ್ಣು ತೆರೆದಂತೆ ನಿಮಗೆ ಕಾಣಿಸುತ್ತೆ. ಆ್ಯಂಡ್ ಈ ದೇವಸ್ಥಾನದ ಬಗ್ಗೆ ಅನೇಕ ವಿಡಿಯೋಗಳು ಬಂದಿದೆ. ಈ ದೇವಸ್ಥಾನದಲ್ಲಿ ಇಂದಿಗೂ ಸಹ ನಂದಿ ನೇರವಾಗಿ ಶಿವನನ್ನು ದರ್ಶನ ಮಾಡಲು ಬರ್ತಾರಂತೆ.
ಪೂಜೆ ಮಾಡಿ ಅಂದಾಗ ನೋಡಿ, ಒಳಗಡೆ ಬಂದಾಗ ಕ್ಲೀನ್ ಎಲ್ಲ ಮಾಡಿಬಿಟ್ಟು ಈ ಥರ ವೈಟು ಅರಿಶಿನ ಕುಂಕುಮ ಹೂವು ಹಾಕಿದಾಗ ಈ ಥರ ಧೂಳಿಂದ ನೀರು ಬರ್ತಾ ಇದ್ದಿತ್ತು. ತಿರ್ಗಾ ಬೆಳಗ್ಗಿನಾಗ ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿ, ತಹಸೀಲ್ದಾರು, ವಿ ಎಗಳು, ಗ್ರಾಮಸ್ಥರೆಲ್ಲ ಬಂದು ಕ್ಲೀನ್ ನೋಡಿ ಕ್ಲೀನ್ ಮಾಡಿಸ್ಮೇಲೆ ಈ ವಿಗ್ರಹ ಕ್ಲೀನ್ ಆಯಿತು. ಆಗ ಟಿ ವಿ ಮಾಧ್ಯಮದಲ್ಲಿ ಬರ್ಬೇಕಾದ್ರೆ ತೊಳಿಸಿದ್ರು ಅದನ್ನ. ಆ ಕಣ್ಣು ಮುಚ್ಚಿಲ್ಲ ನೋಡಿ, ಅಲ್ಲೇ ಕಣ್ಣು ತೆರೆದಿದೆ, ಕೈಲೆಲ್ಲ ಕೈಲೆಲ್ಲ ಕೊಳೆ ಇದೆ ನೋಡಿ. ಅದು ಅನಾದಿ ಕಾಲದಿಂದ ಪೂಜೆ ಇಲ್ಲ, ಸಾವಿರದ ನಾನ್ನೂರ ಮೂವತ್ತು ವರ್ಷಗಳಿಂದ ಇಲ್ಲ ಅಂತ. ಆದರೆ ಅಲ್ಲೇ ನೋಡಿ, ಈಗ ಎರಡು ಸಾವಿರದ ಹದಿನೇಳರಿಂದ ಪೂಜೆ ಆಗ್ತಾ ಇರೋದು. ಈಗ ಅದು ಎರಡು ಸಾವಿರದ ಹದಿನೇಳರಿಂದ ಈಚೆಗೆ ಈ ಥರ ಕಾಣುತ್ತೆ ನೀವು.
ಸ್ವಾಮಿ, ಇತಿಹಾಸ ಹೇಳಿ ಸ್ವಾಮಿ.
ಇದು ಸಾವಿರದ ನಾನ್ನೂರ ಮೂವತ್ತೈದು ಸಾವಿರದ ನಾನ್ನೂರ ಮೂವತ್ತೈದರಿಂದ ಎರಡು ಸಾವಿರದ ಒಂಬತ್ತರವರೆಗೆ ಇದು ಪೂಜೆ ಇಲ್ಲ. ಕಾಲಗರ್ಭದಲ್ಲಿ ಮರೆಯಾಗಿದಂಥ ದೇವಸ್ಥಾನ. ಎರಡು ಸಾವಿರದ ಒಂಬತ್ತರಲ್ಲಿ ಅಂದಿನ ತಹಸೀಲ್ದಾರರು, ಅಂದಿನ ವಿ ಎ, ಗ್ರಾಮಸ್ಥರು ಎಲ್ಲ ಇದನ್ನೇ ಒಂದು ಪೂಜೆ ಮಾಡಬೇಕು ಅಂತಂದ್ಬಿಟ್ಟು ಕೈಗೆತ್ಕೊಂಡು ಆವಾಗ ತಹಸೀಲ್ದಾರ್ ಪ್ರೇರಣೆ ಮತ್ತು ವಿ ಎ ಅವರು ಎಲ್ಲ ಕ್ಲೀನ್ ಮಾಡಿ ನೋಡೋಣ ಅಂದ್ಬಿಟ್ಟು ಗ್ರಾಮಸ್ಥರೆಲ್ಲ ಸೇರಿದ್ಮೇಲೆ ಈ ಲಿಂಗಕ್ಕೆ ಪೂಜೆ ನಡೀತು ಕಾರ್ತಿಕ್ ಮಾಸದಲ್ಲಿ. ಆವಾಗ ನಾವು ಈ ದೇವರು ಮತ್ತು ತ್ರಯಂಬಕೇಶ್ವರ ತ್ರಯಂಬಕೇಶ್ವರಿ ಮುಂದಿರಂಥ ನಂದಿ ಪೂಜೆ ಆಗಿತ್ತು. ನಾವು ಅದಾದಮೇಲೆ ತಹಸೀಲ್ದಾರ್ಗೆ ಗ್ರಾಮಸ್ಥರು ಇದಕ್ಕೊಂದು ಊರು ಹಾಕಿಸ್ಬಾರ್ದ ನೀವು ಅಂತಂದ್ರೆ, ಅಲ್ಲಿ ಒಳಗಡೆ ಹೋದಾಗ ಅಮ್ಮನ ಕಣ್ಣಲ್ಲಿ ನೀರು ಬರ್ತಾಯಿತ್ತು, ದುರ್ಗಾ ಪರಮೇಶ್ವರಿ ಕಣ್ಣಲ್ಲಿ. ಅದಾದಮೇಲೆ ಟಿ ವಿ ಮಾಧ್ಯಮಗಳಲ್ಲಿ ಪ್ರಚಾರ ಆಯಿತು. ಇವಾಗ ಪ್ರತಿದಿನವೂ ಹತ್ತರಿಂದ ಆರು ಗಂಟೆ ಗಂಟೆ ಭಕ್ತಾದಿಗಳಿಂದ ದೇವಸ್ಥಾನ ಯಾವಾಗಲೂ ತೆಗೆದಿರುತ್ತೆ. ಇದಕ್ಕೆ ಮೂಲ ದೇವರು ತ್ರಯಂಬಕೇಶ್ವರ ಅಂತಂದರೆ ಮಹಾರಾಷ್ಟ್ರ ಬಿಟ್ಕೊಂಡು ಇಲ್ಲಿಗೆ ಬರ್ತಾರೆ ಇವಾಗ.
ಆಮೇಲೆ ಪ್ರತಿನಿತ್ಯ ನಾವು ಶ್ಲೋಕ ಹೇಳಲ್ವ, ಸರ್ವಮಂಗಳ ಮಾಂಗಲ್ಯ ಶಿವೆ ಸರ್ವಸಾಧಿಕೆ ಶರಣ್ಯೇ ಶ್ರೀ ತ್ರ್ಯಂಬಕೆ ಗೌರಿ ನಾರಾಯಣ ಅಂತ ಶ್ಲೋಕ ಹೇಳ್ತೀವಿ. ಈ ತ್ರ್ಯಂಬಕೇಶ್ವರಿ ಗೌರಿ ದೇವಿಯನ್ನ ದೇವಸ್ಥಾನ ಎಲ್ಲಿದೆ ಅಂದರೆ ಗುಂಡ್ಲುಪೇಟೆ ತಾಲೂಕು ತ್ರಿಯಂಬಕಪುರ ಗ್ರಾಮಕ್ಕೆ ಬರಬೇಕು ಅನ್ನೋದು ಪ್ರಕಾರ ಇದೆ. ಮತ್ತು ಇಲ್ಲಿ ವಾಸ್ತುಸ್ಥೈಲಲ್ಲಿ ಏನಿದೆ ಅಂದರೆ, ಇವಾಗ ನಾವು ಸ್ವಾಮಿಗೆ ತ್ರ್ಯಂಬಕೇಶ್ವರನಿಗೆ ಒಂದು ತ್ರಿಕಾಲದಲ್ಲೂ ಬೆಳಕು ಬೀಳುತ್ತೆ. ಹೊರಗಡೆ ಏನು ಬೆಳಕಿದೆ ಆ ಬೆಳಕಲ್ಲಿ ಒಂದು ದಿನಕ್ಕೆ ಮೂರು ಬಣ್ಣ ಚೇಂಜ್ ಆಗುತ್ತೆ ಶಿವ ತ್ರ್ಯಂಬಕೇಶ್ವರ. ಈಗ ನೋಡಿ, ಈಗ ಲೈಟ್ ಬೆಳಕಲ್ಲಿ ನೋಡ್ತಾ ಇದ್ದೀರಿ. ನಾವು ಆಚೆ ಕಡೆ ಲೈಟ್ ಆಫ್ ಮಾಡಿದ್ರೆ ಇಲ್ಲಿ ಹೊರಗಡೆ ಏನು ಬೆಳಕಿದೆ ಆ ಬೆಳಕು ಇಲ್ಲಿ ಬೀಳುತ್ತೆ, ನಂದಿಗೆ ಬಿದ್ದಂತೆ ಬೆಳಕು ಬೀಳುತ್ತೆ. ಈ ಬೆಳಕಿನ ಉದ್ದೇಶ ಏನು ಅಂತಂದರೆ, ಕೆಲವರು ಇತಿಹಾಸ ಮತ್ತು ಹಿರಿಯರು ಹೇಳಿರೋ ಪ್ರಕಾರವಾಗಿ ಕೇರಳ, ತಮಿಳುನಾಡು, ಕರ್ನಾಟಕ ಮೂರು ಬಾರ್ಡರ್ ದೇವಸ್ಥಾನ. ಮೂರು ರಾಮ ಸ ರಾಜರುಗಳಿಗೆ ಏನಾದ್ರು ತೊಂದರೆಗಳು, ಅವಘಡ, ವ್ಯವಹಾರಗಳು ಇತ್ಯಾದಿಗಳು ಏನಾದ್ರು ತೊಂದರೆ ಆದರೆ ಈ ದೇವಸ್ಥಾನಕ್ಕೆ ಬಂದು ತ್ರಿಕಾಲದ ಒಂದು ಪೂಜೆ ತೀರಿಸಿ ಆ ಸೂರ್ಯನ ಬೆಳಕಲ್ಲಿ ಮೂರು ದೇವತೆಗಳನ್ನು ದರ್ಶನ ಮಾಡಿ ಹೋದರೆ ಅವ್ರಿಗೆ ಶಾಪ ವಿಮೋಚನೆ ಆಯ್ತಿತ್ತು, ಕೆಲಸ ಕಾರ್ಯಗಳೆಲ್ಲ ನೆರವೇರ್ತಿತ್ತು ಅನ್ನೋದು ಪದ್ಧತಿ ಪರಂಪರೆಯ ಕಥೆ ಇದೆ ಅಂತ ನೋಡಿ ಇದಕ್ಕೆ. ಅದಕ್ಕೆ ಪ್ರತಿದಿನ ಕೆಲವು ಇವತ್ತಿನ ಜನ್ರೇಷನಲ್ಲಿ ವ್ಯಾಪಾರ, ಉದ್ಯೋಗ, ಆರೋಗ್ಯ, ಮದುವೆ, ಕಾರ್ಯ, ಸಂತಾನ ಇತ್ಯಾದಿ ಅಂದ್ಕೊಂಡು ಬರ್ತಾರೆ. ಆ ದೇವ್ರನ್ನ ದರ್ಶನ ಮಾಡ್ತಾರೆ. ಎಲ್ಲ ದೇವ್ರನ್ನ ದರ್ಶನ ಮಾಡಿ ನಂದಿ ಹತ್ರ ಹೋಗಿ ಹೇಳ್ಬಿಟ್ಟು ಹೋಗ್ತಾರೆ. ಅವ್ರ ಕಾರ್ಯಗಳು ನೆರವೇರುತ್ತೆ ನೋಡಿ. ಇದು ಸಾವಿರದ ನಾನ್ನೂರ ಮೂವತ್ತೈದರಲ್ಲಿ ನಿರ್ಮಾಣಗೊಂಡಿರೋ ಸ್ಥಳ. ಎರಡು ಸಾವಿರದ ಒಂಬತ್ತರಿಂದ ಪ್ರತಿದಿನವೂ ಪೂಜೆ ನಡೀತಾ ಇದೆ. ವಿಶೇಷಗಳ ದಿನಗಳಲ್ಲಿ ಸೋಮವಾರ, ಶುಕ್ರವಾರ ಮತ್ತು ಹಬ್ಬದ ದಿನಗಳಲ್ಲಿ. ಆಮೇಲೆ ಗ್ರಾಮಸ್ಥರು ಉಗಾದಿ ಹಬ್ಬದ ಹದಿನೈದು ದಿನಕ್ಕೆ ಮೂರನೇ ಶುಕ್ರವಾರಕ್ಕೊಂದು ಹಬ್ಬ ಮಾಡ್ತಾರೆ. ಮತ್ತು ಕಾರ್ತಿಕ್ ಮಾಸದಲ್ಲಿ ವಿಶೇಷ ಪೂಜೆಗಳು ಇರುತ್ತೆ.
ಯಾವ ಶತಮಾನದ್ದು ಅಂತ
ಸಾವಿರ ಇದು ಶತಮಾನ ಅಂದರೆ ಸಾವಿರದ ನಾನ್ನೂರ ಮೂವತ್ತೈದು ಇದೆ.
ಹಾಂ
ಅದೇ ವಿಜಯನಗರ ಸಾಮ್ರಾಜ್ಯ ಇದು.
ಹಾಂ ಹಾಂ ಆ ಸಂದರ್ಭದಲ್ಲಿ ಆಗಿರೋ
ಅವರೇ ವಿಜಯನಗರ ಸಾ ರಾಜರು ಕಟ್ಸ್ಕೊಟ್ರಂತ ತ್ರಯಂಬಕನ್ನ.
ಹಾಂ
ಅದು ಮೈಸೂರು, ಇದು ಎಲ್ಲಿ ಹಂಪೆ, ಎಲ್ಲಿ ತ್ರಿಯಂಬಕಪುರ, ಹಂಪೆ ಸ್ಟೈಲ್ನಲ್ಲಿ ಸಪ್ತಸ್ವರ ಇದೆ ಮುಂದೆ, ಮುಂದ್ಗಡೆ ಇದೆ.
ಹಾಂ ಹಾಂ ಎಲ್ಲಿದೆ ಅದು? ಹಾಂ
ಅದರ ಪ್ರಕಾರವಾಗಿ ದಕ್ಷಿಣಕ್ಕೆ ದರ್ಬಾರ್ ಹಾಲ್ ಇದೆ.
ಹಾಂ ಹಾಂ
ಮತ್ತು ಹಿಂದೆ ಪಂಚಲಿಂಗ ಇದಿದೆ, ತ್ರಯಂಬಕೇಶ್ವರಿ ಇದೆ, ದುರ್ಗಾ ಪರಮೇಶ್ವರಿ ಇದೆ, ಸಪ್ತಮಾತೃಕೆಯರು ಇದೆ, ಕುಬೇರ ಇದೆ, ಸುಬ್ರಹ್ಮಣ್ಯ ಇದೆ, ಆರುಮುಗನ್ ಇದೆ, ಯೋಗನಂದಿ ಇದೆ. ಒಂದು ಪ್ರತಿನಿತ್ಯನ ಒಂದು ಬಸವ ಒಳಗಡೆ ಬರುತ್ತೆ ಡೈಲಿ.
ಹಾಂ ಹಾಂ
ಅದು ಆರು ಗಂಟೆಗೆ ಹನ್ನೊಂದು ಗಂಟೆ ಒಳಗಡೆ ಒಂದು ಬಾರಿ ಬೆಳಗ್ಗೆ ಬಂದು ದರ್ಶನ ಮಾಡ್ಕೊ ಹೋಗ್ತದೆ.
ಹಾಂ
ಇವಾಗಲೂ ಉಂಟು, ಇವಾಗಲೂ ಭಕ್ತರು ನೋಡ್ತಾರೆ.
ಹಾಂ ಹಾಂ
ಈ ದೇವಸ್ಥಾನದಲ್ಲಿ ಬೆಳಕು ಬೀಳ್ತಕ್ಕಂಥದ್ದು ಮತ್ತು ಈ ದೇವ್ರಿಗೆ ಎಲ್ಲ ದೇವ್ರನ್ನ ದರ್ಶನ ಮಾಡಿ ನಿಮ್ಮ ನಂಬಿಕೆ ಪ್ರಾರ್ಥನೆ ನಂದಿ ಹತ್ರ ಹೋಗಿ ಹೇಳಿ ನಿಮ್ಮ ಜೀವನ ಬೆಳಕಾಗುತ್ತೆ. ಇದು ನಿಮ್ಮ ನಂಬಿಕೆ ಪ್ರಾರ್ಥನೆ.
ತುಂಬ ಅದ್ಭುತವಾಗಿದೆ ಟೆಂಪಲ್ ಮಾತ್ರ. ಸುಮಾರು ರಾಜರುಗಳು ಕೊಡುಗೆ ಇದೆ ಅನಿಸುತ್ತೆ ಇದರಲ್ಲಿ. ಕಂಬ ನೋಡಿದ್ರೆ ಒಂದು ರಾಜರ ಕಾಲದ್ದಾದರೆ, ಒಳಗಡೆ ನೀವು ದರ್ಬಾಲ ದರ್ಬಾರ್ ಹಾಲ್ ಇರ್ಬೋದು, ಮ್ಯೂಸಿಕ್ ಬರುವಂತಹ ಒಂದು ಕಂಬಗಳಿರ್ಬೋದು, ಎಲ್ಲವೂ ಬೇರೆ ಬೇರೆ ರಾಜರಿಗೆ ರಾಜವಂಶಕ್ಕೆ ಸಂಬಂಧಪಟ್ಟಂತೆ ನಿಮಗೆ ಕಾಣಿಸುತ್ತೆ. ಇಲ್ಲಿ ತುಂಬ ವಿಶೇಷತೆ ಇದೆ, ತುಂಬ ದೇವರುಗಳಿದೆ. ಸುಮಾರು ಪರ ಪಾರ್ವತಿ ಪರಮೇಶ್ವರ ಮದುವೆ ಆದಂಥದ್ದು ಒಂದು ಸಂದರ್ಭ ಆಗ್ಬೋದು, ಒಂಥರ ಯೋಗ ಚಿತ್ರಗಳಾಗ್ಬೋದು. ಆಮೇಲೆ ಇಲ್ಲೊಂದು ಜಾಗದಲ್ಲಿ ಕುಬೇರ ಇದೆ. ಕುಬೇರನಿಗೆ ದುಡ್ಡಿಟ್ಬಿಟ್ಟು ಹರಕೆ ಮಾಡ್ಕೊಂಡ್ರೆ ನಿಮ್ಮ ಏನು ಒಂದು ಕೋರಿಕೆ ಇರುತ್ತೆ ಅದು ನೆರವೇರುತ್ತೆ. ಆ ರೀತಿಯ ಒಂದು ಜಾಗ. ಸೊ ನೀವು ನೋಡ್ತಾ ಇರ್ಬೋದು, ಹಿಂದೆ ಕಂಬ ಇದೆ.
ಗರುಡಗಂಬ ಎಷ್ಟು ಪುರಾತನವಾದದ್ದು, ಎಷ್ಟು ಅದ್ಭುತವಾಗಿದೆ ನೋಡಿ. ಕೆತ್ತನೆಗಳು ಕೂಡ ಅಷ್ಟೇ. ದೇವಸ್ಥಾನದಲ್ಲಿರುವಂತಹ ನಿಮ್ಮ ವಾಸ್ತುಶಿಲ್ಪಗಳು ಮತ್ತು ಶಾಸನಗಳು ಎಲ್ಲವೂ ಇಲ್ಲಿ ಸಿಗುತ್ತೆ ನಿಮಗೆ. ಅಂದರೆ ಇನ್ನು ಇನ್ನೂ ಸ್ಟಡಿ ಆಗಬೇಕು ಇದ್ರ ಬಗ್ಗೆ. ಇನ್ನು ಸ್ಟಡಿ ಮಾಡಿದ್ರೆ ಇದು ಯಾವ ಕಾಲಮಾನ, ಇನ್ನು ಏನೇನೆಲ್ಲ ಇತ್ತು ಆ ಟೈಮಲ್ಲಿ, ಏನು ನಡೆದಿರ್ಬೋದು ಎಲ್ಲ ಗೊತ್ತಾಗುತ್ತೆ. ಸ್ವಲ್ಪ ಮಟ್ಟಕ್ಕೆ ಅದು ಹಾಳಾಗಿತ್ತಂತೆ, ಸುಮಾರು ವರ್ಷ ಪೂಜೆಗಳೆಲ್ಲ ಇರಲಿಲ್ಲ. ಅಂತಹ ಒಂದು ಜಾಗನ ಮತ್ತೆ ಗ್ರಾಮಸ್ಥರಾಗ್ಬೋದು, ಅಧಿಕಾರಿಗಳಾಗ್ಬೋದು, ಎಲ್ಲ ಮುತುವರ್ಜಿ ವಹಿಸಿ ಸೊ ಅದನ್ನು ಸರಿ ಮಾಡಿದ್ದಾರೆ. ಈಗ ನೋಡಲಿಕ್ಕೆ, ನೀವು ದರ್ಶನ ಪಡೀಲಿಕ್ಕೆ, ಪೂಜೆ ಮಾಡಿಸ್ಲಿಕ್ಕೆಲ್ಲ ಒಂದು ಸೂಕ್ತವಾಗಿದೆ ಈಗ. ಬಟ್ ಇನ್ನಷ್ಟು ಇಂಪ್ರೂವ್ಮೆಂಟ್ ಆಗಬೇಕು, ಇನ್ನಷ್ಟು ಅಭಿವೃದ್ಧಿ ಪಡಿಸ್ಬೇಕು, ಇದನ್ನು ಉಳಿಸ್ಕೊಬೇಕು ಈ ರೀತಿಯ ಒಂದು ಜಾಗವನ್ನು.
ಸುಬ್ರಹ್ಮಣ್ಯ ಸ್ವಾಮಿಯ ಈ ರೂಪವನ್ನು ನೋಡಿ, ಎಂಟು ಕೈಗಳು, ನಾಲ್ಕು ಮುಖಗಳು ಹಾಗೂ ನವಿಲ ಮೇಲೆ ನವಿಲು ಹಾವನ್ನು ಕಚ್ಚಿಡ್ಕೊಂಡಿದೆ. ಆ್ಯಂಡ್ ಇದು ಒಂದು ವಿಶೇಷವಾಗಿರುವಂತಹ ಒಂದು ಮೂರ್ತಿ, ಆ ದೇವರ ಮೂರ್ತಿ. ಆ್ಯಂಡ್ ಈ ಈ ರೀತಿಯ ಹಲವು ಚಿತ್ರಗಳು ಈ ಜಾಗದಲ್ಲಿ ನಿಮಗೆ ಕಾಣಸಿಗುತ್ತೆ. ಸಾವಿರ ವರ್ಷಕ್ಕೂ ಹಳೆಯದಾಗಿರುವಂತಹ ಈ ಒಂದು ತ್ರ್ಯಂಬಕೇಶ್ವರ ದೇವಸ್ಥಾನವು Chamarajanagar ದಲ್ಲಿದೆ. ಆ್ಯಂಡ್ ಈ ದೇವಸ್ಥಾನದ ಮತ್ತಷ್ಟು ವಿಚಾರಗಳನ್ನು ನಾನು ನೆಕ್ಸ್ಟ್ ಎಪಿಸೋಡ್ನಲ್ಲಿ ತಿಳಿಸ್ತೇನೆ. ಆ್ಯಂಡ್ ಲೊಕೇಶನನ್ನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಶೇರ್ ಮಾಡಿರ್ತೇನೆ.
ಆಗಿನ ಕಾಲದಲ್ಲಿ ಕತ್ತಿ ಮಡಗ್ತಿದ್ದು.
ಕೆತ್ತನೆಗಳ ಕತ್ತಿ ಮಡಗ್ತಾ ಇದ್ದ ಜಾಗನ ಇದು. ಓ ಯಪ್ಪ, ನೋಡಿ, ಆಗಿನ ಕಾಲದಲ್ಲಿ ಕತ್ತಿಗಳು ಮಡಗ್ತಾ ಇದ್ದಂಥ ಜಾಗ ಅಂತ ಇದು. ನಾವು ನೋಡಿದ್ರೆ ಒಂದು ಕಿಟಕಿ ಥರ ಕಾಣಿಸುತ್ತೆ.